ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಕರಾವಳಿಯಲ್ಲಿ ಈ ಬಾರಿ ಮಳೆಯ ಜೊತೆ ಗುಡುಗು ಮಿಂಚಿನ ಪ್ರಮಾಣ ಕೂಡ ಹೆಚ್ಚಿದೆ. ಈಗಾಗಲೇ ಅನೇಕ ಹಾನಿಗಳು ಸಂಭವಿಸಿದೆ. ಹೀಗೆ ಗುಡುಗು ಮಿಂಚು ಜೋರಿದ್ದಾಗ ನಾವು ಏನು ಮಾಡಬೇಕು, ಗುಡುಗು ಮಿಂಚು ಬರಲು ಕಾರಣವೇನು ಅನ್ನೋದನ್ನು ಚಿಕ್ಕದಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ, ಗುಡುಗು ಮಿಂಚು ಬರುವ ಸಂದರ್ಭಗಳಲ್ಲಿ ಮರಗಳ ಕೆಳಗೆ ನಿಲ್ಲಬಾರ್ದು ಅಂತ. ಏಕೆಂದರೆ ಮರಗಳ ಮೇಲೆ ಹೆಚ್ಚಾಗಿ ಸಿಡಿಲು ಬಡಿಯುತ್ತದೆ. ಕೆಲವೊಮ್ಮೆ ಮಳೆಯ ಸಂದರ್ಭದಲ್ಲಿ ಅಥವಾ ಮಳೆಗೂ ಮುಂಚಿತವಾಗಿ ಭಾರೀ ಗುಡುಗು ಮಿಂಚಿನ ಆರ್ಭಟವೂ ಆಗುತ್ತೆ. ನಮ್ಮ ರಾಜ್ಯದ ಹಲವು ಭಾಗಗಳಲ್ಲಿ ಇದು ಮಳೆಗಾಲದಲ್ಲಿ ಸಾಮಾನ್ಯ. ಗುಡುಗು ಮಿಂಚು ಬರುವ ಸಂದರ್ಭದಲ್ಲಿ ಮರಗಳ ಕೆಳಗೆ ನಿಲ್ಲಬಾರ್ದು ಎಂತಾರೆ. ಏಕೆಂದರೆ ಮರಗಳ ಮೇಲೆ ಹೆಚ್ಚಾಗಿ ಸಿಡಿಲು ಬಡಿಯುತ್ತೆ. ಇದರಿಂದ ಅಪಾಯ ಜಾಸ್ತಿ, ಭಾರೀ ಪ್ರಮಾಣದ ಸಾವು ನೋವಿಗೂ ಇದು ಕಾರಣವಾಗುತ್ತೆ ಅನ್ನೋದೇ ಕಾರಣ. ಇಂತಹ ಹಲವಾರು ಪ್ರಕರಣಗಳ ಬಗ್ಗೆ ನಾವು ಓದಿರ್ತೀವಿ ಅಥವಾ ಕೇಳಿರ್ತೀವಿ, ಇಲ್ಲವೇ ನೋಡಿರ್ತೀವಿ. ಸಿಡಿಲು ಬಡಿದು ಅಪಾರ ಜನ ಹಾಗೂ ಜಾನುವಾರುಗಳು ಸಾವನ್ನಪ್ಪಿರುವ ಪ್ರಕರಣಗಳು ವರದಿಯಾಗಿರುತ್ತೆ. ಹೆಚ್ಚಿನ ಪ್ರಕರಣಗಳು ತೋಟದಲ್ಲಿರುವಾಗ ಅಥವಾ ಮನೆಯಿಂದ ಹೊರಗೆ ಹೋಗಿರುವಾಗ ಸಂಭವಿಸುತ್ತೆ. ಗುಡುಗು ಮಿಂಚು ಮತ್ತು ಸುಂಟರ ಗಾಳಿಗಳು ಹೆಚ್ಚಾಗಿ ಅಮೆರಿಕದ ಫ್ಲೋರಿಡಾದಲ್ಲಿ ಅಪಾಯ ಉಂಟು ಮಾಡುತ್ತವೆ. ಅದಕ್ಕಾಗಿಯೇ ಅಲ್ಲಿನ ಜನರು ಹೆಚ್ಚಾಗಿ ಮರದಿಂದ ಮಾಡಿದ ಮನೆಗಳಲ್ಲಿ ವಾಸ ಮಾಡ್ತಾರೆ. ಕಾರಣ, ಮರದಿಂದ ಮಾಡಿದ ಮನೆಗಳು ಗುಡುಗು ಮಿಂಚಿನತ್ತ ಆಕರ್ಷಿತವಾಗೋದಿಲ್ಲ. ಬಲವಾದ ಗಾಳಿ ಬಂದರೆ ಬಲವಾದ ವಸ್ತುಗಳು ಕೂಡ ಹಾನಿಯಾಗುತ್ತವೆ. ಫ್ಲೋರಿಡಾ ಮತ್ತು ಟೆಕ್ಸಾಸ್ನಲ್ಲಿ ಗುಡುಗು ಸಹಿತ ಸಂಭವಿಸುವ ಸಾವುಗಳು ಹೆಚ್ಚು. ಪ್ರತಿ ವರ್ಷ ನೂರ ಎಂಬತ್ತು ಜನರು ಸಿಡಿಲಿಗೆ ಬಲಿಯಾಗ್ತಾರೆ ಎಂದು ವರದಿಗಳು ತಿಳಿಸುತ್ತೆ. ಪ್ರತಿ ವರ್ಷ ಸಿಡಿಲು ಬಡಿದವರಲ್ಲಿ ಶೇ ಹತ್ತರಷ್ಟು ಮಂದಿ ಸಾವನ್ನು ಅಪ್ತಾರೆ. ಇನ್ನು ಅಮೆರಿಕ ರಾಷ್ಟ್ರೀಯ ಹವಾಮಾನ ಇಲಾಖೆ ಮಾಹಿತಿ ಪ್ರಕಾರ ಗಲ್ಫ್ ಆಫ್ ಮೆಕ್ಸಿಕೋ ಮತ್ತು ಅಟ್ಲಾಂಟಿಕ್ ಸಾಗರದಿಂದ ಬೆಚ್ಚಗಿನ ತೇವಾಂಶವುಳ್ಳ ಗಾಳಿಯು ಈ ಪ್ರದೇಶಕ್ಕೆ ಹೆಚ್ಚು ಗುಡುಗು ಸಹಿತ ಮಳೆಯನ್ನು ತರುತ್ತಂತೆ. ಅದಕ್ಕಾಗಿಯೇ ಈ ಸಮಯದಲ್ಲಿ ನೀರಿನಿಂದ ಸಂಪೂರ್ಣವಾಗಿ ದೂರವಿರಲು ಹೇಳ್ತಾರೆ. ಸ್ನಾನ ಮಾಡೋದು, ಪಾತ್ರೆ ತೊಳೆಯೋದು, ನೀರಿನಿಂದ ಕೈ ತೊಳೆಯುವುದನ್ನು ಸಿಡಿಲು ಮಿಂಚಿನ ಸಂದರ್ಭಗಳಲ್ಲಿ ಮಾಡಬಾರದು ಅಂತ ಹೇಳಲಾಗುತ್ತೆ. ಗುಡುಗು ಮತ್ತು ಮಿಂಚಿನ ಸಮಯದಲ್ಲಿ ಇನ್ನೂ ಕೆಲವು ಕೆಲಸಗಳನ್ನು ಮಾಡಬಾರ್ದು. ಹಾಗಾದರೆ ಆ ಕೆಲಸಗಳೇನು ತಿಳಿಯೋಣ. ಸಿಡಿಲು ಮಿಂಚುಗಳು ಪ್ಲಾಸ್ಟಿಕ್ ವಸ್ತುಗಳ ಮೇಲೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಮನುಷ್ಯನ ದೇಹದ ಮೇಲೆ ಇದರ ಆಕರ್ಷಣೆ ಹೆಚ್ಚು. ಹೀಗಾಗಿಯೇ ಮನೆಯ ಬಾಲ್ಕನಿ, ಕಿಟಕಿ ಬಾಗಿಲುಗಳ ಬಳಿಯೂ ನಿಲ್ಲುವುದರಿಂದ ಬೇಡ ಎನ್ನುತ್ತಾರೆ ಹಿರಿಯರು. ಮಿಂಚಿನ ಬೆಳಕು ಕಣ್ಣಿಗೆ ಬಿದ್ದು ದೃಷ್ಟಿ ಕೂಡ ಹಾನಿಯಾಗುವ ಅಪಾಯ ಇದೆ ಎಂದು ಹೇಳಲಾಗುತ್ತೆ. ಮಿಂಚು ಮತ್ತು ಗುಡುಗುಗಳಿಂದ ಲೋಹವು ಹೆಚ್ಚು ಪರಿಣಾಮ ಬೀರುತ್ತೆ. ಅದಕ್ಕಾಗಿಯೇ ಇಂತಹ ಸಮಯದಲ್ಲಿ ಕಾಂಕ್ರೀಟ್ ಗೋಡೆಗಳಿಂದ ದೂರವಿರಬೇಕೆಂದು ತಜ್ಞರು ಹೇಳ್ತಾರೆ. ಇನ್ನು ಕಂಪ್ಯೂಟರ್ ಮತ್ತು ಇತರ ಎಲೆಕ್ಟ್ರಾನಿಕ್ ಸಾಧನಗಳಿಂದಾನೂ ದೂರ ಇರಬೇಕಾ? ಹೌದು, ಮನೆಯ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ಆಫ್ ಮಾಡಬೇಕು. ಈ ಸಾಧನಗಳು ಮಿಂಚನ್ನು ಆಕರ್ಷಿಸುವ ಶಕ್ತಿಯನ್ನು ಹೊಂದಿರುತ್ತೆ. ಹೀಗಾಗಿ ಮಿಂಚು ಬರುವ ಸಂದರ್ಭದಲ್ಲಿ ಫೋನ್ನಲ್ಲಿ ಮಾತನಾಡಬೇಡಿ, ಚಾರ್ಜಿಂಗು ಹಾಕಬೇಡಿ. ರೇಡಿಯೋ, ದೂರದರ್ಶನ, ಯಾವುದೇ ಲೋಹದ ತಂತಿಗಳು, ಕಾಂಕ್ರೀಟ್ ಗೋಡೆಗಳ ಮೂಲಕವೂ ಮಿಂಚು ಹರಿಯುತ್ತದೆ. ಸಿಡಿಲು ಬಡಿದಾಗ ಅನೇಕರು ಫೋಟೋ ತೆಗೆದುಕೊಳ್ಳಲು ಉತ್ಸುಕರಾಗಿರ್ತಾರೆ. ಆದರೆ ನೀವು ಹಾಗೆ ಮಾಡಿದರೆ ನಿಮ್ಮ ಜೀವಕ್ಕೆ ಅಪಾಯವಿದೆ. ಕಾಂಕ್ರೀಟ್ನಿಂದ ಮಾಡಿದ ಕಿಟಕಿ ಬಾಗಿಲುಗಳ ಬಳಿ ಇರಬಾರ್ದು. ಮುಳ್ಳು ತಂತಿ ಬೇಲಿಗಳು, ವಿದ್ಯುತ್ ತಂತಿಗಳು, ದೂರವಾಣಿ ಕಂಬಗಳು ಮತ್ತು ಮರಗಳಂತಹ ಎತ್ತರದ ವಸ್ತುಗಳನ್ನು ಮಿಂಚು ತ್ವರಿತವಾಗಿ ಆಕರ್ಷಣೆಯನ್ನು ಮಾಡುತ್ತೆ. ಈ ಎಲ್ಲ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಿದ್ರೆ ನೀವು ಕೂಡ ಸಿಡಿಲಿನ ಅಪಾಯದಿಂದ ಸುರಕ್ಷಿತವಾಗಿ ಇರಬಹುದು. ಈಗಾಗಲೇ ಮಳೆಗಾಲ ಆರಂಭವಾಗಿದ್ದು ಎಲ್ಲರೂ ಆದಷ್ಟು ಸುರಕ್ಷಿತವಾಗಿ ನಿಯಮಗಳನ್ನು ಪಾಲಿಸೋಣ. ಮಳೆಗಾಲ ಬಂದಾಗ ನಾವು ಆಚೆ ಇದ್ದಾಗ ಆದಷ್ಟು ಸುರಕ್ಷಿತ ಸ್ಥಳವನ್ನು ತಲುಪೋಣ. ಮರದ ಕೆಳಗಡೆ ಆಶ್ರಯವನ್ನು ಪಡೆಯೋದನ್ನು ತಪ್ಪಿಸೋಣ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಯೂಸ್ಫುಲ್ ಅನಿಸಿದರೆ ಮತ್ತೊಬ್ಬರಿಗೆ ಶೇರ್ ಮಾಡಿ.